ನಾನು ಬೆಂಗಳೂರಿನಲ್ಲಿ ಹೊಸ ಅಪಾರ್ಟ್ಮೆಂಟ್ಗೆ ಬಂದು ವಾಸಿಸುತ್ತಿದ್ದೆ. ಆ ಬಿಲ್ಡಿಂಗ್ನಲ್ಲಿ ಬಹುಶಃ ಕುಟುಂಬಗಳೇ ಇರುತ್ತವೆ, ಆದರೆ ನಾನು ಯಾವತ್ತೂ ಯಾರನ್ನೂ ಹೊರಗೆ ನೋಡಿರಲಿಲ್ಲ. ಇದ್ದಕ್ಕಿದ್ದಂತೆ ನಾನು ಒಂದು ದಿನ ಅವನು ಬಾಗಿಲು ತೆರೆದಿದ್ದನ್ನು ನೋಡಿದಾಗ ಒಳಗೆ ಕೆಲವು ಜನರು ಸೇರಿ ಊಟ ಮಾಡುತ್ತಿದ್ದರೆ. ನಾನು ಇನ್ನೂ ಏನೋ ನೋಡಲು ಮುಂದೆ ಬರುವಷ್ಟರಲ್ಲಿ ಬಾಗಿಲು ಹಠಾತ್ ಬೀಗವಾಯಿತು. ನಂತರ ನಾನು ಹೊರಟು ಹಿಂತಿರುಗಿದಾಗ ನನಗೆ ಅಸಹ್ಯವಾದ ವಾಸನ ಬೀರುವ ಕೆಲವರು ಎದುರು ಕಂಡರು. ನನಗೆ ನೋಡಿ ಅವರಲ್ಲಿ ಒಬ್ಬನು ಹೇಳಿದನು, "ನಮಗೆ ಆಹಾರ ಕೊಡಲು ಆಹ್ವಾನ ಮಾಡಿ." ಆದರೆ ನಾನು ಅವರನ್ನು ನಿರ್ಲಕ್ಷಿಸಿದ್ದೆ, ಏಕೆಂದರೆ ನಾನು ಅವರೆಲ್ಲರನ್ನೂ ಮೊದಲು ನೋಡಿರಲಿಲ್ಲ. ಅದರ ನಂತರ ಸುಮಾರು 10-15 ದಿನಗಳ ನಂತರ ಅಪಾರ್ಟ್ಮೆಂಟ್ಗೆ ಪೊಲೀಸರು ಬಂದರು. ಸುದ್ದಿ ಕೇಳಿ ಅಲ್ಲಿ ವಾಸಿಸುವ ವ್ಯಕ್ತಿ ಕಾಣಿಸಿಕೊಂಡಿಲ್ಲ. ತನಿಖೆ ಮಾಡಿದಾಗ ಡೈನಿಂಗ್ ಟೇಬಲ್ ಮೇಲೆ ಅವನನ್ನು ಪಾಕಮಾಡಿ ತಿನ್ನಲಾಗಿದೆ ಎಂಬುದು ಪತ್ತೆಯಾದಿತು. ಅದರಲ್ಲಿಯೂ ಅವನ ಕೊಠಡಿಯ ಗೋಚರಿಸಿದ ಗೋಚರಿಕೆಯಲ್ಲಿ ಬರೆದಿತ್ತು, "ನಮಗೆ ಆಹ್ವಾನ ನೀಡಿದ್ದಕ್ಕಾಗಿ ಧನ್ಯವಾದಗಳು."